ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗಂತೂ ಫುಲ್ 2 ದಿನ ವಾತಾವರಣ ಚೇಂಜ್ ಆಗೋಣ. ಒಂದಿನ ಬಿಸಿಲು ಫುಲ್ ಬಿಸಿಲಾಗ ಕೆಲಸ ಮಾಡಿದ್ವಿ, ಒಂದಿನ ಫುಲ್ ಬಿಸಿಲಾಗಿ ಸಿಕ್ಕಾಪಟ್ಟೆ ಅಂದ್ರೆ ಕಾವಾಗಿಬಿಟ್ಟಿತ್ತು. ಗಂಟಲ್ದಾಗೆಲ್ಲ ಗುಳ್ಳೆದಂತ ಹಣ್ಣಂಗೆ ನೀರು ಕುಡ್ದು ಇಡೀ ದಿನ. ಅದಕ್ಕೆ ವಾತಾವರಣ ತಂಪು ಬಿಡುತ್ತಲ್ಲ, ಹಾಗಾಗಿ ಫುಲ್ ನೆಗಡಿ ಮೂಗು ಕಟ್ಕೊಂಡೈತಿ. ಈಗೂ ಕೂಡ ಹಂಗೆ ಐತಿ ಇವತ್ತು ಫುಲ್ ಡೇ. ಮತ್ತು ಏನು ಮಾಡೋಕ್ಕಾಗಂಗಿಲ್ಲ, ಒಂದು ನೆಗಡಿ ಹೋಗ್ಬೇಕಾರೆ ಒಂದು ವಾರ ಇರಬೇಕಂತ ಹಂಗೆ ಇಟ್ಕೊಂಡು ಇವತ್ತು ಮತ್ತೆ ವಿಡಿಯೋ ಮಾಡಕತ್ತೀನಿ ನೋಡಿರಿ. ಇವತ್ತರ ನಾನು ನಿನ್ನೆ ಗುರುವಾರ ಇರೋದ್ರಿಂದ ರಾಯರ ಪೂಜೆ ಮಾಡಿದ್ದಿಲ್ಲ. ಯಾಕಂದ್ರೆ ಇಲ್ಲೇ ನಮ್ಮ ಮನೆ ಬಾಜುಕ, ಅಂದ್ರೆ ನಮ್ಮ ಮನೆ ಹತ್ರನೇ ಇದ್ರು ಅವ್ರ ಕಾಕ, ಅವ್ರು ತೀರ್ಕೊಂಡಿದ್ರು. ಹಾಗಾಗಿ ನಾ ಪೂಜೆ ಮಾಡಿದ್ದಿಲ್ಲ. ಅದಕ್ಕೆ ಇವತ್ತರೇ ನಿನ್ನೆ ಗುರುವಾರ ಇತ್ತು, ತುಂಬ ಹಳಾಳ ಆಯ್ತು, ಅದು ಹಳಾಳ ಆಯ್ತು. ಆದ್ರೆ ಅವ್ರು ತೀರ್ಕೊಂಡಿದ್ದು ಇನ್ನೂ ದೊಡ್ಡ ಹಳಾಳ ಆತು ನನಗೆ. ಯಾಕಂದ್ರೆ ಇಲ್ಲೇ ನಮ್ಮ ಮನೆ ಮುಂದೆ ಇದ್ರು ಅವ್ರು ಯಾವಾಗಲೂ ಮಾತಾಡ್ಸ್ಬೇಕಾರೆ, ಅಂದ್ರೆ ಅವರ ಮಗಳ ಥರ ಅಲ್ಲ, ಹಾಗಾಗಿ ಮಗಳು ಅಂತಿರಲಿಲ್ಲ ಅವ್ರು, ಯಾವಾಗಲೂ ಮಗನ ಮಗನ ಅಂತ ಕರಿತಿದ್ರು, ಮಗನ ಅಂಥೇಳಿ ನನಗೆ. ಅದು ಎಲ್ಲ ತುಂಬ ಖುಷಿ, ಅಂದ್ರೆ ಅವೆಲ್ಲ ಅವಾಗ ಹಂಗೆ ಕರೆಯೋಣ ತುಂಬ ಖುಷಿ ಆಗ್ತಿತ್ತು. ನಮ್ಮ ತಂದೆ ಸಮಾನವಾಗಿದ್ರು ಅವ್ರು. ಮತ್ತು ನಾ ಬಂದಾಗ ಏನೂ ಅಡ್ಗೆ ಬರ್ತಿದ್ದಿಲ್ಲ ನನಗೆ, ಎಲ್ಲರೂ ಎಲ್ಲನೂ ಅವರೇ ಕಲಿಸಿದ್ದು ಆಂಟಿ. ಹಾಗಾಗಿ ಭಾಳ ಖುಷಿ ಐತಿ, ಅವ್ರು ಯಾವಾಗಲೂ ಚೆನ್ನಾಗಿರ್ಲಿ ಅಂತ ಕೇಳ್ಕೊತಿದ್ದೆ ನಾನು. ಬಟ್ ಏನು ಮಾಡೋದು, ಅವ್ರ ಕುಡ್ದು ಕುಡ್ದು ಹೆಲ್ತ್ ಹಾಳಾಗಿತ್ತು, ಹಾಗಾಗಿ ಅವರು ಡೆತ್ ಆದ್ರೆ ಹಂಗಾಗನ ಮತ್ತೇನು ಮಾಡೋಕ್ಕಾಗಂಗಿಲ್ಲ. ನಾನು ಪೂಜೆ ಮಾಡಬಾರ್ದಂತ ಆತ ಹೇಳಿದ್ಲು, ಹಾಗಾಗಿ ನಾ ಪೂಜೆ ಮಾಡಿದ್ದಿಲ್ಲ. ಅದಕ್ಕೆ ಗುರುವಾರ ಬೇರೆಲ್ಲ, ಅದಕ್ಕೆ ಬೇಜಾರಾಗತ್ತಿತ್ತು. ಅದಕ್ಕೆ ಇವತ್ತರ ನೀಟಾಗಿ ಪೂಜೆ ಮಾಡೋಣ ಅಂಥೇಳಿ ಇವತ್ತು ಅತ್ತೆ ಅದು ಅಲ್ಲೇ ಹೋಗಿದ್ದರು. ನಾನು ಇವತ್ತು ಚೆಂದಾಗಿ ಪೂಜೆ ಮಾಡ್ಬೇಕಂಥೇಳಿ ಪೂಜೆ ಮಾಡಾಕತ್ತಿದ್ದೀನಿ ನೋಡಿರಿ. ಟೈಮ ಆಲ್ರೆಡಿ ಭಾಳ ಆಗಿತ್ತು, ಇಲ್ಲ ಅನ್ನಂಗಿಲ್ಲ. ನಾನಂತೂ ಯಾವಾಗಲೂ ಟೈಮ್ ಗೀಮ್ ಏನು ಇದನ್ನು ಮಾಡಂಗಿಲ್ಲ. ಭಾಳ 10:30 ಆಗಿ ಹೋಯ್ತಂದ್ರೆ 11ರಿಂದ ಪೂಜೆ ಮಾಡಂಗಿಲ್ಲ. ಆದ್ರೆ ಜಲ್ದಿನೇ ಪೂಜೆ ಮಾಡ್ಬೇಕಂತ, ಆದ್ರೆ ನನ್ನ ಕೈಲಿ ಆಗಂಗಿಲ್ಲ. ನಾನು ಯಾವಾಗ ಆಗ್ತೈತೆ ಅವಾಗ ನಾನು ಸೇವೆನ ರಾಯರಿಗೆ ಸಲ್ಲಿಸ್ತೇನೆ ಅಷ್ಟೆ. ಸೊ ಇವಾಗ ನಾನು ಕೇಳ್ಕೊಂಡಿದ್ದು, ನನ್ನ ಬರೀ ಈಗ ಹೇಳಾಕತ್ತೀನಿ ಎಲ್ಲ ವಿಡಿಯೋದಾಗ ಅದನ್ನ ಹೇಳಿ, ನಾನು ಯೂಟ್ಯೂಬ್ ಪೇಮೆಂಟ್ ಬಗ್ಗೆನೇ ನಾನು ಕೇಳಾಕತ್ತದ್ದು. ಹಂಗೆ ಒಂದು ಸ್ವಲ್ಪ ತುಂಬ ಬೇಜಾರಾಗ್ಬಿಟ್ಟಿತ್ತು ನನಗೆ ವಿಡಿಯೋ, ಅಂದ್ರೆ ನಿನ್ನೆ ಪೂಜೆ ಮಾಡಲಾರ್ದು. ಹಾಗಾಗಿ ಎಲ್ಲ ಥರ ಮನಸ್ಸಿನಾಗ ಇಟ್ಕೊಂಡು ನಾನು ಬೃಂದಾವನ ತಂದು ರಾಯರ ಸೇವೆ ಮಾಡ್ಬೇಕು ಅನ್ನೋದು ಆಸೆ ಭಾಳ ಐತಿ. ಹಾಗಾಗಿ ನನಗೆ ನೀವು ಬೃಂದಾವನದ ಮೂಲಕ ನಮ್ಮ ಮನೆಗೆ ಬರಬೇಕು ಹಿಂಗೆ ಕೇಳ್ಕೊಳಕತ್ತಿದ್ನಿ. ಸ್ವಲ್ಪ ಹಂಗೆ ಪರ್ಸ್ನಲ್ಲು ಇತ್ತು, ಹಂಗೆ ಎಲ್ಲನೂ ರಾಯರ ಹತ್ರ ಕೇಳ್ಕೊಳತ್ತೀನಿ. ಅಳುನ ಬಂದ್ಬಿಡ್ತು ನನಗೆ, ಯಾಕಂತ ಗೊತ್ತಿಲ್ಲ. ಪ್ರತಿ ಸಲ ಹಂಗೆ ಆಗ್ತೈತಿ ರಾಯರ ಸೇವೆ ಮಾಡಾಗ ನಂಗೆ ಕಣ್ಣೀರು ಬಂದ್ಬಿಡ್ತಾವೆ. ಹಾಗಾಗಿ ಪೂಜೆ ಮಾಡ್ಬೇಕಾದ್ರೆ ಅಳುನ ಬಂದ್ಬಿಡ್ತು. ಹಂಗೆ ಅನ್ಕೊಂತ ನನ್ಗೆ ಹೂವು ಅದು ಬೇಡ, ನನಗೆ ಹೂ ಪ್ರಸಾದ ಅದು ಬೇಡ, ನಿಮ್ಮ ಅನುಗ್ರಹ ಬೇಕು ನನ್ಗೆ. ನೀವು ಬೃಂದಾವನ ಮೂಲಕ ನಮ್ಮ ಮನೆಗೆ ಬರಬೇಕು. ನಾ ಬೃಂದಾವನ ಮತ್ತು ಅದು ಮುಂದೆ ಪಾದಕ್ಕೆ ಇಡ್ತಾರಲ್ಲ ಅದು, ಆಮೇಲೆ ಮತ್ತು ಇನ್ನೊಂದು ಪಾದುಕೆ, ಬೃಂದಾವನ, ಹಾಂ, ಎರಡೇ. ಮತ್ತು ಪರಿಮಳ ಗ್ರಂಥ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು ಅಷ್ಟೊಂದು ಗೊತ್ತಿಲ್ಲ. ಆದ್ರೆ ನಂಗೆ ಬೃಂದಾವನ ತರಬೇಕು ಅನ್ನೋದು ಭಾಳ ಒಂದು ಆಸೆ ಐತಿ. ಹಾಗಾಗಿ ಅದನ್ನ ಕೇಳ್ಕೊತಾನ, ಎಲ್ಲ ರೀತಿ ಚಲೋ ತಂಗಿರಲಿ ಅಂತ ಹಿಂಗೆ ಕೇಳ್ಕೊಳ್ಳೋಷ್ಟರಲ್ಲಿ ಏನೇನೋ ಗೊತ್ತಿಲ್ಲ, ಅವ್ರ ಮುಂದೆ ನನ್ನ ಕೈ ಒಡ್ಬೇಕು ಅನ್ನಿಸ್ತಾ. ಬೃಂದಾವನ ಮೂಲಕ ಬರ್ರಿ, ಮತ್ತು ಮಂತ್ರಾಲಯಕ್ಕೆ ಹೋಗ್ಬೇಕು ಅನ್ನೋದು ಅದೊಂದು ದೊಡ್ಡ ಆಸೆನ. ಆಮ್ಯಾಗ ನಾನು ಕೊನೆ ಉಸಿರು ಬಿಡುವಾಗೂ ನಿಮ್ಮ ಹೆಸ್ರು ನೆನೆಸ್ಕೊತ ಬಿಡ್ಬೇಕು, ನಾ ರಾಯರೇ ರಾಯರೇ ಅನ್ಕೋತ ಬಿಡ್ಬೇಕು, ನನಗೆ ಅಂಥ ಸೇವೆ ಮಾಡೋ ಭಾಗ್ಯ ಕೊಡಿರಿ, ಯಾವಾಗಲೂ ನಿಮ್ಮ ಜಪಿಸುವಂಥ ಇದನ್ನು ಕೊಡಿರಿ ಅಂತ ಕೇಳಾಕತ್ತಿದ್ದೆ. ಫಸ್ಟಿಗೆ ಒಂದು ಹೂ ಬಿತ್ತು, ತುಂಬ ಖುಷಿ ಆಯ್ತು ನನಗೆ. ಏನೋ ಗೊತ್ತಿಲ್ಲ, ಕೈ ಒಡ್ಬಿಟ್ನಿ ಹಂಗೆ. ನಾ ಯಾವಾಗಲೂ ಅನುಗ್ರಹ ಅಷ್ಟೇ ಕೇಳ್ಕೋಬೇಕು ಕೇಳ್ಕೋಬೇಕು ಅಂತಿರ್ತಾನೆ, ಅದೇನೋ ಗೊತ್ತಿಲ್ಲ, ಎಲ್ಲ ವಿಡಿಯೋದಾಗ ನೋಡೋಣ ನಮಗೂ ರಾಯರ ಹೂ ಪ್ರಸಾದ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತಲ್ಲ ಹೀಗೆಲ್ಲ ಅನ್ನಿಸ್ತೈತಿ. ಆ್ಯಕ್ಚುಲಿ ಸ್ವಲ್ಪ ಕೆಳಗೆ ದೀಪ ಐತೆ ನೋಡಿರಿ ಕೈಗೆ, ಅದು ಕೈಗೆ ಸ್ವಲ್ಪ ತಾಕಾಕತ್ತೈತ, ಅಂದ್ರೆ ಅದ್ರ ಮ್ಯಾಲೆ ಕೈ ಹಿಡಿದ್ರೆ ಹೆಂಗಾಗತ್ತಂತ ಗೊತ್ತಾಯ್ತಲ್ಲ ನಿಮ್ಗೆ. ದೀಪ ಆಚೆ ಕಡೆ ಧೂಪ ಹಾಕಿದ್ನಿ, ಆದ್ರೂ ರಾಯರ ಮುಂದೆ ಕೈ ಒಡಿಬಿಟ್ಟೀನಿ, ಕಣ್ಣಾಗ ನೀರಂತೂ ಹಂಗೆ ಹೊಂಟಿದ್ದು. ಅಂದ್ರೆ ನಿನ್ನೆ ಒಂದು ವಿಡಿಯೋ ನೋಡಿದ್ದೆ, ಅವರ ಅಕ್ಕನ ಹೆಸ್ರು ಏನೋ ಐತಿ ಗೊತ್ತಿಲ್ಲ, ಸೌಮ್ಯ ಅನ್ನಿಸ್ತತಿ. ಅವ್ರು ಒಂದು ವಿಡಿಯೋ ಹಾಕ್ಯಾರ ಮೊನ್ನೆ, ಸಿಕ್ಕಾಪಟ್ಟೆ ನೊಂದು ರಾಯರ ಮುಂದೆ ಕೂತ್ಕೊಂಡು ಅಳ್ಕೋತಾನೆ ವಿಡಿಯೋ ಹಾಕ್ಯಾರ. ಅದನ್ನು ನೋಡಿದಾಗ ಮೇಲೆ ಅಳು ಬರ್ತದೆ. ಅವ್ರು ಎಷ್ಟೋ ರಾಯರ ಹೂ ಪ್ರಸಾದ ಕೊಟ್ಟದ್ದು ವಿಡಿಯೋ ನೋಡಿದಾಗೂ ಅತ್ತೆ ನಾನು. ಏನೋ ಗೊತ್ತಿಲ್ಲ, ಅಷ್ಟೊಂದು ಬಾಂಡಿಂಗ್ ಅದು ಎದಕ್ಕೆ ಬರ್ತಾವಂತನ ಗೊತ್ತಿಲ್ಲ, ನನ್ನ ಕಣ್ಣಾಗ ನೀರು ಹಂಗೆ ಬಂದೇ ಬಿಡ್ತಾವೆ. ನಿನ್ನೆ ಅವ್ರ ವಿಡಿಯೋನ ಇವತ್ತು ನಾನು ಸ್ಟೇಟಸ್ ಕೂಡ ಶೇರ್ ಮಾಡೀನಿ. ಹಾಗಾಗಿ ಗೊತ್ತಿಲ್ಲ, ರಾಯರ ಮುಂದೆ ಅದು ಏನೋ ಕೇಳಬೇಕಂತ ಅಂದ್ಕೊಂಡು ನಾನು ಆ ಥರ ಅವ್ರ ಥರ ಎಲ್ಲ ಸೇವೆ ಮಾಡಬೇಕು, ರಾಯರು ಅವ್ರಿಗೆ ಹೆಂಗೆ ಅನುಗ್ರಹ ತೋರ್ಸ್ಯಾರಲ್ಲ, ನನಗೂ ರಾಯರು ಹಂಗೆ ಅನುಗ್ರಹ ತೋರಿಸ್ಬೇಕಂತ ಹೇಳಿ ಕೇಳ್ಕೊತನ ನಾನು ಪೂಜೆ ಮಾಡತ್ತಿದ್ನಿ ಇವತ್ತು. ಅವರು ಬೃಂದಾವನ ಎಲ್ಲ ಇಟ್ಟು ಪೂಜೆ ಮಾಡ್ತಾರೆ, ನನಗೂ ಹಂಗೆ ಆಸೆ, ಅವ್ರ ಥರ ಬೃಂದಾವನ ಇಡಬೇಕು, ತುಳಸಿ ಹಾರ ಹಾಕಬೇಕು, ಹೀಗೆಲ್ಲ. ನಮ್ಮ ಮನೆ ಮುಂದೆ ಒಂದೇ ಗಿಡ ಇರೋದ್ರಿಂದ ಒಂದು 4 ಎಲೆ ತಂದಿರ್ತೀನಿ, ಕೆಳಗೆ 2 ಇಡ್ತೀನಿ ಫೋಟೋ ಮುಂದೆ, ಮ್ಯಾಲೆ 2 ಇಟ್ಟಿರ್ತೀನಿ ತುಳಸಿನ. ಮತ್ತು ಮಲ್ಲಿಗೆ ಹೂ ಗಿಡ ದೊಡ್ಡದೈತಿ ಖರೆ, ಆದ್ರೆ ಹೂ ಚೆನ್ನಾಗಿ ಬಿಡಂಗಿಲ್ಲ ಅದ್ರಾಗ. 2, 4, ಭಾಳ ಆದ್ರೆ 5ರಿಂದ ಇಷ್ಟ ಒಳಗೆ ಹೊರಗೆ ಸಿಗ್ತಾವೆ. ಅದು ಮ್ಯಾಗ ಐತ್ಲಕ್ಕ ಹರ್ಕೊಳಕ್ಕೂ ಬರಂಗಿಲ್ಲ ನನಗೆ. ಈಗ ನೋಡಾತಿರ್ಲ ಎಷ್ಟಕ್ಕೊಂದು ತುಳಸಿ, ಮಲ್ಲಿಗೆ ಹೂವು, ಬೇರೆ 2, 3, 4 ಥರ ಹೂವು ಏರ್ಸಿದ್ನಿ. ಎಲ್ಲ ಕೂಡ ರಾಯರು ಕೊಟ್ಬಿಟ್ರು, ತೊಗೊಂಡು ಹೋಗಿಬಿಡಮ್ಮ ಅಂಥೇಳಿ. ನನಗಂತೂ ಭಾಳ ಖುಷಿಯಾಗಿಬಿಡ್ತು. ಹಂಗೆ ಅಳ್ಕೋತನ ಅವರಿಗೆ ನಮಸ್ಕಾರ ಮಾಡಿದ್ನಿ. ನೋಡ್ಬೋದು ಎಷ್ಟೆಲ್ಲ ಹೂವು ನಿಮ್ಮ ಕಣ್ಣು ಮುಂದೆನ ಕೊಟ್ಟರು. ನೋಡ್ತಿರಲ್ಲ ನೀವು, ಖಂಡಿತ ರಾಯರ ಸೇವೆ ಮಾಡಿ. ಪ್ರತಿ ಸಲ ಹೇಳ್ತೇನೆ ನಾ ಇದನ್ನು, ನೀವು ರಾಯರ ಸೇವೆ ನೀವು ಅಂದ್ಕೊಂಡಿದ್ದು ಎಲ್ಲ ಆಗ್ತೈತಿ. ಎಷ್ಟೋ ಜನ ಅವ್ರ ನಾ ಹೇಳಿದ ಬಳಿಕನ ಅವ್ರ ಸೇವೆ ಮಾಡಾಕತ್ತಾನ ಅಂದ್ರೆ ಫೋಟೋ ತರಿಸಿ ಅವ್ರ ಪೂಜೆ ಮಾಡಾಕತ್ತಾನ, ಅವ್ರ ಮನ್ಯಾಗ ಪ್ರಾಬ್ಲಮ್ಸ್ ಒಂದು ಎಷ್ಟು ಕ್ರಿಯೇಟ್ ಆಗಾನ ಅವ್ರಿಗೆ ದೇವ್ರ ಮ್ಯಾಗ ನಂಬಿಕೆನೂ ಹೋಗೈತಿ ಹೀಗೆಲ್ಲ ಅಂದಾರ. ಅವರು ವಿಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಾಗಿರ್ತೈತೆ ಅನ್ಕೊಂಡಿರ್ತೇನೆ. ಈ ಥರ ನಾವು ಎಷ್ಟೇ ಕಷ್ಟ ಕೊಟ್ಟರು ಹೊಡ್ಮ ಹೊಡ್ಮಳೆ ಅವ್ರ ಸೇವೆ ಮಾಡಿದಾಗ ಅವ್ರ ಮನಸ್ಸು ತಂದೆಯಂತೆ ಕರಗ್ಲಕ್ಕ ಬೇಕು. ಖಂಡಿತ ರಾಯರು ಅದಾರ, ಖಂಡಿತ ಒಳ್ಳೇದು ಮಾಡ್ತಾರೆ. ಖಂಡಿತ ನೀವು ಸೇವೆ ಮಾಡಿ ರಾಯರನ್ನ ಒಲಿಸ್ಕೊಳ್ಳಿ. ಮತ್ತು ನಾ ಇವತ್ತು ಅಣ್ಣ ನನ್ಗೆ ಏನಾಗ್ತೈತೆ ಅದನ್ನು ಬಾಣ ಹಿಡಿತೇನೋ. ಇವತ್ತು ನಾ ಅನ್ನ ಹಾಲು, ಅದೇ ಹಾಲು ತೊಗೊಂಡಿದ್ದೆ, ಹಾಲು ಅನ್ನ ಹಾಲು ಮತ್ತು ಸಕ್ಕರೆನ ಹಾಕಿ ಬಾಣ ಹಿಡ್ದ್ನಿ. ಆಮ್ಯಾಗ ಹೊರಗೆ ಬಂದು ನೋಡೋಷ್ಟರಲ್ಲಿ ನಮ್ಮ ಚಿಂಟು ಜಲಾರು ಬಂದಿದ್ದರು. ಇವತ್ತು ಅಕ್ಕಿನ ಹಾಕಿದ್ದಿಲ್ಲ. ಯಾಕಪ್ಪ ಅಂದ್ರೆ ಆಯಿ ಅವ್ರ ಅಕ್ಕಿ ಎಲ್ಲ ಕೆರ್ಕೊಂಬಂದರು, ಅಷ್ಟೊತ್ನ್ಯಾಗ ಇವು ಬಂದಿದ್ದಿಲ್ಲ ಗುಬ್ಬಿ, ಹಾಗಾಗಿ ಅವ್ರು ಹಾಕಿದ್ದಿಲ್ಲ. ಅಲ್ಲಿ ಮ್ಯಾಲೆಲ್ಲ ಇದ್ದು ನಾನು ನಿನ್ನಿದ ನುಚ್ಚು ಹಂಗೆ ಹಿಂಗೆ ಬಿದ್ದಿತ್ತಲ್ಲ, ಅವನ್ನ ಆಯ್ಕೊಂಡು ತಿನ್ನಾಕತ್ತಿದ್ದು. ಆಮ್ಯಾಗ ಹಾಕಿರ ಆಯ್ತಳ ಅಂಥೇಳಿ ಇವತ್ತು ಇವಾಗ ನಾನು ಬೇರೆ ಕೆಲಸ ನೋಡ್ಬೇಕಂತ ಹೊಂಟಿದ್ದೆ.
ಇವಾಗ ನಾವು ಹೊಂಟೀವಿ ಬೆಳ್ಳುಳ್ಳಿ ಹಾಕ್ಲಕ್ಕ. ಏನಂತ ಗೆರಿ ಕೊರಿತಾರಲ್ಲ ಇದರಲ್ಲಿ ಬಡಗದ್ಲೆ ಅದನ್ನ ಮಾಡಕ್ಕೆ ಹೊಂಟೀವಿ. ನಿನ್ನೆ ಕಡ್ದದ ಮೇವು ಇನ್ನೂ ಇಲ್ಲೇ ಐತೆ ನೋಡ್ರಿ. ನಮ್ಮ ಗುಂಡಿ ನಾನು ಹೊಂಟಿ ಇವಾಗ. ಅಲ್ಲಿ ಸಾಲು ಕಾಣ್ತೈತ್ಲ, ಅಲ್ಲಿ ಹಾಕ್ಬೇಕು. ಇನ್ನೂ ಬಂದಿಲ್ಲ ಅವ್ರು. ಅಲ್ಲಿ ಕಾಕ ತೀರ್ಕೊಂಡಲ್ಲಿ ಇವತ್ತು ಹುಣ್ಣಿಮೆ ಇರೋದ್ರಿಂದ ಅದು ಮೂರನೇ ದಿನದ ಕಾರ್ಯ ಮಾಡ್ತಾರಂತ ಹೋಗ್ಯಾರ. ಸೊ ನಾನು ಗುಂಡಿ ಕುಡ್ಸಿ ಅನ್ಕ ಗೆರೆ ಕೊರಿಬೇಕು, ಅವ್ರು ಬರೋಣ ಹಾಕಾಕೆ ಬರ್ತದಂತ ಹೇಳಿ ಬಂದೀವಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಹೋಗೋದೆಲ್ಲ ನೀರದು ಹಸಿವು ಹಿಂಗೈತಿ. ಇದೊಂದು ಸಾಲು ಬಿಟ್ಟಿವು ಬೆಳ್ಳುಳ್ಳಿ ಹಾಕಕ್ಕೆ, ಈಗ ಅದನ್ನ ಹಾಕೋದು.
ಈಗ ಮೊಬೈಲ್ ಒಂದು ಕಡೆ ಇಟ್ಟು ನಾನು ಗೆರೆ ಕೊರಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಅದರಿಂದ ಈ ತುದಿಯಿಂದ ಆ ತುದಿಗೆ ಆ ಥರ ಹಡ್ಕೊತ ಗೆರೆ ಮಾಡ್ಬೇಕು. ಹಂಗೆ ಒಂದಗಣ ಒಂದು ಒಂದಗಣ ಒಂದು ಮಾಡಿ ಅದನ್ನು ಕೆದರಿ ಅದ್ರಾಗ ಬೆಳ್ಳುಳ್ಳಿ ಇಟ್ಟು ಮುಚ್ಬೇಕು. ನಾ ಯಾವಾಗಲೂ ಹಿಂಗೆ.
ಇಷ್ಟು ಅದಾವ ನೋಡ್ರಿ, ಒಂದು ಬುಟ್ಟಿ ಬೆಳ್ಳುಳ್ಳಿ ಹೊಡೆದೆವು. ಸೊ ವಾಪಸ್ ಬನ್ನಿ ಬೆಳ್ಳುಳ್ಳಿ ಬೇಕಂತ ಅವನ್ನ ಸಣ್ಣ ಬುಟ್ಟೆ ಹಾಕೊಂಡು ಹೋಗೋಣ. ಭಾಳ ಅದಾವಲ್ಲ, ನಾವೇನು ಭಾಳ ಹಾಕೋದು ಆಗಂಗಿಲ್ಲ, ಸ್ವಲ್ಪ ಅವ್ರು ಬರೋತನ ಹಾಕ್ಬೇಕಂತೇಳಿ. ಆಮ್ಯಾಗ ಒಟ್ರು ಹೋದ್ವಿ ಅಂದ್ರೆ ಭಾಳ ಆಗ್ತಾವ ಅನ್ಕ ಇದೊಂದು ಬುಟ್ಟಿ ಒಯ್ತೀನಿ. ಮಾಡಕೈತಿ ಫುಲ್ ಎಲ್ಲ ಕಡೆ ಮಾಡೋಣ ಐತಿ. ಮಳೆ ಏನು ಬರ್ತೈತಿ ಏನು ಮಾಡ್ತೈತಿ ಗೊತ್ತಿಲ್ಲ. ಪಾಪ ತೆನಿ ಅದು ಎಲ್ಲ ಹಂಗೆ ಅದಾವ. ತೆನಿ ನಮ್ಮೂ ಗೊಳೆ ಹಾಕಿವ. ಇಲ್ಲಿ ಕಾಣ್ತೈತಿಲ್ಲ ಎದುರುಗಡೆ ಆಚೆ ಕಡೆ ಹೊಲ, ಅಲ್ಲೆಲ್ಲ ಈಗ ಮುರಿಯಾತಾರ ಅವ್ರು. ಹಂಗಿದ್ದವ್ರೆಲ್ಲ ಹಾಳಾಗ್ತಾವ ಪಾಪ, ಏನು ಮಾಡೋಕ್ಕಾಗಂಗಿಲ್ಲ. ಸೊ ಇದ್ರಾಗ ಇವನ್ನ ಹಾಕೋಣಂತ ಇಷ್ಟು ತೊಗೊಂಡು ನೋಡ್ರಿ ನಾನು ಹಾಕ್ಲಕ್ಕ. ಸೊ ತೊಗೊಂಬಂದೀನಿ. ಎಷ್ಟು ಗೆರೆ ಕೊರ್ದೇನಿ, ಇನ್ನೂ ಭಾಳ ಇಲ್ಲ, ಒಂದು 6 ಗೆರೆ ಕೊಟ್ಟು ಕೊರ್ದೇನಿ. ಈಕೇನು ಮಾಡತ್ತೀಯಪ್ಪ ಕಾರ್ಬಾರ್ನಿ ಎಲ್ಲಿ ಕೂತು ರಾಡಿ ನೋಡೋದೆಲ್ಲ ನಿನ್ನ ಕೋತಿ.
ಬಾ.
ಇವಾಗ ನಾನು ಹಾಕಕ್ಕೆ ಸ್ಟಾರ್ಟ್ ಮಾಡೀನಿ. ಇದು ಎಲ್ಲರಿಗೂ ಗೊತ್ತಿರ್ತೈತಿ, ನಮ್ಮ ಕಡೆ ಹಿಂಗೆ ಹಾಕ್ತಾರೋ. ಬಟ್ ನನ್ನ ವಿಡಿಯೋ ನೋಡೋರು ಯಾರಾದರೂ ಹಾಕದೇ ಇರೋರು ಇದ್ರಂದ್ರೆ ಅವ್ರಿಗೆ ತಿಳಿಸೋದಷ್ಟ. ಹಿಂಗೆ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಹಾಕ್ಬೇಕು. ಅಲ್ಲಿ ಮೊದಲು ಹರಿ ತೆಗೆದಿರ್ತೀವಲ್ಲ, ಅದ್ರಾಗ ನೀಟಾಗೆಲ್ಲ ಮಣ್ಣು ತಕೊಂಡ ಆಮ್ಯಾಗ ಅದ ಸಾಲ್ನ್ಯಾಗ ಒಂದು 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 ಇಡಾಕ ಸ್ಟಾರ್ಟ್ ಮಾಡ್ಬೇಕು. ಈ ಥರ ನೋಡ್ರಿ, ಇಲ್ಲಿ ಇಟ್ಟನಲ್ಲ, ಈ ಥರ ಒಂದ್ರ ಪಕ್ಕ ಒಂದು ಸ್ವಲ್ಪ ದೂರ ದೂರ ಇಟ್ರೇನ ಅವು ಚೆನ್ನಾಗಿ ಬೆಳ್ಯಾಕ ಸ್ಟಾರ್ಟ್ ಮಾಡ್ತಾವೆ. ಸ್ವಲ್ಪ ದಪ್ಪ ಆಕಾವ, ಎಷ್ಟು ದೂರ ಇಡ್ತೀರಿ ಅಷ್ಟು ಚೆನ್ನಾಗಿ ಬೆಳಿತಾವೆ.
ನಾನು ಗುಂಡಿ ಕೂಡಿಸಿ ಒಂದು ಎರಡು ಸಾಲು ಹಾಕಿದೆವು. ಅಂದ್ರೆ ಅದು ಮಡಿ ಉದ್ದಕ್ಕೆ ಐತ್ಲ, ಹಾಗಾಗಿ ಇತ್ತಾಗೆಲ್ಲ ನೀರು ಬರ್ಬೇಕಾದ್ರೆ ಅತ್ತಾಗಿಂದ ಬರ್ತೈತ್ಲ, ಯಾಕಡೆ ಇಳು ಇರ್ತೈತಲ್ಲ ಆ ಕಡೆ ಓಡ್ತೈತಿ. ಹಾಗಾಗಿ ಅದನ್ನ ಸಾಲ ಸರಿತಂಗೆ ಮಾಡ್ಬೇಕು, ಎಳ್ದು ಎಳ್ದು ಸಮಾತಂಗೆ ಮಾಡಿದ್ರೆ ಚಲೋತಂಗೆ ನೀರು ಹೋಕೈತ್ಲ, ಹಂಗೆ ಮಾಡ್ಬೇಕು. ಅನ್ಕ ಹಾಕಬೇಡ ಅಂದ್ರೆ ಫೋನ್ ಮಾಡಿದ್ರು. ಅದಕ್ಕೆ ಬಿಟ್ಟು ಇವಾಗ ಮನೆಗೆ ಬೇರೆ ಏನ್ರೆ ಮಾಡ್ರಿ ಅಂತೇಳಿ ವಾಪಸ್ ಮನೆಗೆ ಬರತ್ತೀವಿ ನೋಡ್ರಿ. ಈಗ ನಮ್ಮ ಗುಂಡಿ ಸಾಲಿಗೆ ಹೋಗಂದ್ರೆ ಒಲ್ಲೆ ಅಂತ, ಹೊಲ್ದಾಗಿನ ಕೆಲಸ ಅಂದ್ರೆ ಭಾಳ ಇಷ್ಟ ಆಕಿಗೆ. ಹಾಕುನ್ ಬಾ ಹಾಕುನ್ ಬಾ ಅನ್ನತ್ತಾಳ. ಮತ್ತು ಏನು ಮಾಡಿ ಹಾಕಿರ ಆಯ್ತು ಬಾರಮ್ಮ ಅಂಥೇಳಿ ಕರ್ಕೊಂಬಂದೇನಿ. ಮನ್ಯಾಗ ಎಮ್ಮೆ ಕಟ್ಟೋದು ಏನರೆ ಮಾಡೋದು ಮಾಡಿದ್ರೆ ಆತು. ಅನ್ಕ ಮತ್ತೇನು ಮಾಡೋದು ಇನ್ನು.
ಪೂರ್ತಿ ಎಡಿಟ್ ಮಾಡ್ಕೋತ ವಾಯ್ಸ್ ಕೊಡತ್ತೀನಿ, ಅದು ಕೊರ್ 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 ಆಗೈತಿ, ಇನ್ನು ಅಡ್ಜಸ್ಟ್ ಮಾಡ್ಕೋರಿ ಸ್ವಲ್ಪ. ಆಮ್ಯಾಗ ಬಂದ ಹೆಂಡಿ ಹಾಕಿದ್ದು ಎಮ್ಮೆಗಳೆಲ್ಲ ಫುಲ್ ಹೆಣ್ಕಾಸು ಮತ್ತು ಯಾರೂ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ತೆಗೆದ ಎಲ್ಲ ಅಲ್ಲೇ ತಿಪ್ಪಿ ಮಗ್ಲ ಐತಲ್ಲ, ಹಾಗಾಗಿ ತೆಗೆದು ಹಾಕತ್ತೀನಿ. ಅಂದ್ರೆ ಭಾಳ ಎಲ್ಲ ಕಡೆ ಇದು ಮಾಡಿಬಿಡ್ತಾವೆ ಅಂಥೇಳಿ ಜಾಸ್ತಿ. ಅಂದ್ರೆ ನಮ್ಮ ಆಯಿ ಯಾವಾಗೂ ಬಿಡಂಗೇ ಇಲ್ಲ ಹೆಂಡಿ ಅವ್ರು. ಅಂದ್ರೆ ಬಿದ್ದ ಕೂಡ್ಲೇನ ಮತ್ತು ತೆಗ್ದು ತೆಗ್ದು ಹಾಕ್ತಿರ್ತಾರೆ ಅವ್ರು. ನಾವು ಒಮ್ಮೆ ಮಧ್ಯಾಹ್ನಕ್ಕೊಮ್ಮೆ, ಸಂಜೆಕೊಮ್ಮೆ, ಮುಂಜಾನೆ ಒಮ್ಮೆ ಹೆಣ್ಕಾಸು ಮಾಡ್ತೀವಿ. ಅವ್ರು ಹಾಗೆಲ್ಲ ಪದೇ ಪದೇ ತೆಗಿತಿರ್ತಾರೆ. ಅದಕ್ಕೆ ಇವತ್ತು ನಾನು ತೆಗಿಬೇಕಂಥೇಳಿ ಪೂರ್ತಿ ಕಾಲಾಗಿತ್ತಲ್ಲ, ಹಾಗಾಗಿ ತೆಗಿಬೇಕು, ಮತ್ತೆಲ್ಲ ತುಳ್ದಾಡ್ತಾವೆ ಅಂಥೇಳಿ ತೆಗಿಲಾಕತ್ತೀನಿ ಇವಾಗ. ತಿಪ್ಪಿ ಮಗ್ಲ ಇರೋದ್ರಿಂದ ಅಲ್ಲೇ ತೆಗ್ದು ತೆಗ್ದು ತಿಪ್ಪಿಗೆ ಎತ್ತಾಕತ್ತೀನಿ. ಇದು ಡೈಲಿ ಡ್ಯೂಟಿ ನಮ್ದು. ಅಂದ್ರೆ ದಿನ ಅಂದ್ರೆ ಕೆಲಸ ಮಾಡಾಗ ಹೊಲ್ದಾಗ ಮಾಡಾಗ ಇರಂಗಿಲ್ಲಲ್ಲ, ಹಾಗಾಗಿ ಆಯಿ ತೆಗಿತಿರ್ತಾರೆ. ಇರಲ್ದಾಗ ಮನೆ ಅಂತ್ಯಾಕಿದ್ವು ಅಂದ್ರೆ ನಾವು ತೆಗಿತೀವಿ. ಆಮ್ಯಾಗ ಒಳಗೆ ಬರೋಷ್ಟರಲ್ಲಿ ಆಕಳೂ ಹಾಕಿತ್ತು, ಅದು ಎಲ್ಲ ಕಡೆ ಇದನ್ನು ಮಾಡ್ತೈತಿ. ಹಂಗಂದು ಅದನ್ನು ತೆಗ್ದು ಅಲ್ಲೇ ಬುಟ್ಟಿ ಇಟ್ಟಿರ್ತೀವಲ್ಲ, ಬುಟ್ಟಿಗೆ ಹಾಕಿದೆ. ಆಮ್ಯಾಗ ಗುಂಡಿ ಅದಕ್ಕೆ ಉಣ್ಣೆ ಹತ್ಯಾವ ಸ್ವಲ್ಪ, ಮೊನ್ನೆ ಔಷಧ ಹಚ್ಚಿದ್ರಲ್ಲ ಬಿಟ್ಟಾವ ಒಂದಿಷ್ಟು ಇನ್ನೂ ಇದ್ದು, ಅವನ್ನೆಲ್ಲ ಹಿರ್ಲಾಕತ್ ಬಿಟ್ಟಾಳ. ಅದು ಮೊದ್ಲು ಕೋಡ್ ಇದು ಮಾಡ್ತೈತೆ ತೆಗಿವ ಅಂದೆ, ಮತ್ತು ಬಿಟ್ಟು ಸರದ ತಲೆಯಾಗ ಕೈ ಆಡಿಸೋದು ಈ ಥರ ಆಕೆ ಯಾವತ್ತು ಮಾಡತ್ತಾಳ. ಅದಕ್ಕೆ ಆಕೆಗೆ ಏನೂ ಮಾಡಂಗಿಲ್ಲದ, ಸ್ವಲ್ಪ ಹಿಂಗೆ ಕೆದರ್ಲಾಕನ ಅತ್ತಾಗಿತ್ತಾಗ ಹೊಳ್ಯಾಡ್ತೈತಿ. ಬಟ್ ಫುಲ್ ಸಮಾಧಾನ ಐತೆ ಆಕಳ, ಚಲೋತ್ತಾಗೆ ಇದನ್ನು ಮಾಡ್ಕೋತೈತಿ, ಹಾಗೇನು ಮಾಡಂಗಿಲ್ಲ. ಮತ್ತು ಹೋರಿಕರಿ ಹೋಗಿಳ ಕೆದರಾಕ, ಅಲ್ಲಿ ಅದಕ್ಕೂ ಸ್ವಲ್ಪ ಇದನ್ನು ಮಾಡಿದ್ಲು. ನಾನು ವಾಡಿ ತಂದಿದ್ರಲ್ಲ ನಿನ್ನೆ ವಾಡಿ ಇತ್ತು, ಅದನ್ನ ಆಡುಗಳಿಗೆ ಕಟ್ಬೇಕಂತ ಹೇಳಿ ತಪ್ಪಲಿಲ್ಲ ಇವತ್ತು, ಹಾಗಾಗಿ ಅದನ್ನ ಕಟ್ಬೇಕಂತ ಹೇಳಿ ತಪ್ಪಲ್ ಬದಲಿನ ವಾಡಿನ ಓದೋದು ಓದೋದ ಒಂದು 4 5 4 5 ದಂಡು ತೊಗೊಂಡ ಅವಕ್ಕೆಲ್ಲ ಕಟ್ಟಾಕತ್ಬಿಟ್ಟೀನಿ. ಅನ್ನೋಷ್ಟರಲ್ಲಿ ಕರುಗಳು ಎಲ್ಲ ಹೆಂಡಿ ಹಾಕತ್ತಾವ, ವಿಡಿಯೋದಾಗೆಲ್ಲ ರೆಕಾರ್ಡ್ ಆಗೈತಿ. ಅವು ಹತ್ರ ಹೆಂಡಿನೂ ಎಲ್ಲ ನೀಟಾಗಿ ಮೇವು ಹಾಕಿಬಿಟ್ಟು ತೆಗ್ದು ತೆಗ್ದು ಹಾಕೀನಿ ಎಲ್ಲ ಅದನ್ನು. ಒಟ್ಟು ತಿಪ್ಪಿಗೇನು ಒಗಿಯಂಗಿಲ್ಲ, ಅಲ್ಲೇ ಬುಟ್ಟೆ ಹಾಕಿರ್ತೀವಿ ಅದನ್ನು. ಇವಾಗ ಬಂದು ಆಕಳಿಗೇನು ಮೇವು ಹಾಕಿ ಸ್ವಲ್ಪ ಹೊಟ್ಟಕ್ಕೂ ಎಮ್ಮಿಗಳಿಗೆ ಎರಡಕ್ಕೂ ಹೋದ ಮೇವು ಹಾಕೀನಿ. ಒಟ್ಟಕ್ಕೂ ಸ್ವಲ್ಪ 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 ಐತಲ್ಲ ಮೇವು, ಎಲ್ಲಕ್ಕೂ ಒಟ್ಟಟ್ಟು ಬರಲಿ ಅಂಥೇಳಿ ಎಲ್ಲಕ್ಕೂ ಒಟ್ಟಟ್ಟಟ್ಟ ಈ ಥರ ಎಲ್ಲಕ್ಕೂ ಮೇವು ಹಾಕೀನಿ ನೋಡಿರಿ. ಇವಾಗ ಮತ್ತು ಮೇವು ಆಗಿತ್ತಲ್ಲ ಕಡಿಬೇಕಲ್ಲ, ನಿನ್ನೆ ಒಂದಿಟ್ಟು ಕಡ್ದಿಟ್ಟಿನಲ್ಲ ಅಲ್ಲಿ ಹಾದ್ಯಾಗ ಒಂದು ಸಲ, ಮತ್ತು ಈ ಹಾದಿ ಕಡೆ ಒಂದಿಟ್ಟು ಮೇವು ಐತೆ ಅದನ್ನ ತರಾಕೆ ಹೋಗ್ಬೇಕಂತ ಹೇಳಿ ಅದು ಮಣ್ಣಾಗಿತ್ತು ಸ್ವಲ್ಪ ಹರ್ತಂಗೆ ಮಸ್ಕೊಂಡ.
ತಾರ್ಲೆ ಮೇವ್ ಕಡಿದಂತ ಗುಂಡಿ.
ಇವಾಗ ಗುಂಡಿ ಏನು ಹೇಳತ್ತಾಳಪ್ಪ ಅಂದ್ರೆ ಅಲ್ಲಿ ಆಕಿ ಸಾಲಿಗೆ ಹೋಗುವ ಅಂದ್ರೆ ಒಲ್ಲೆ ಅಂತ ಮೇವು ಮಾಡ್ತಾಳಂತ, ಹೆಂಡಿ ತೆಗಿತಾಳಂತ, ದನಗಳು ಮೇಯಿಸ್ತಾಳಂತ ಇದನ್ನ ಹೇಳಾಕತ್ತಾಳ. ಎಲ್ಲ ಥರ ವಾಯ್ಸ್ ತೆಗ್ದೀನಿ, ಇದೊಂದು ವಾಯ್ಸ್ ಹೋಗಿಲ್ಲ, ಅದು ಸ್ಪೀಡ್ ಇಟ್ಟಿಲ್ಲ ಇಡುವ ಏನು ಅನ್ಕೋಬೇಡ್ರಿ. ಮತ್ತು ಹೋಗಿ ಅಲ್ಲಿ ಮೇವು ಕಡಿಯಾಕ ಸ್ಟಾರ್ಟ್ ಮಾಡಿದ್ದೆ. ಅದು ಮುಳ್ಳು ಬಿಳಿ ಮುಳ್ಳು ಇರ್ತೈತಲ್ಲ, ಅದು ಭಾಳ ಐತಿ ಬಳ್ಳಿಯಲ್ಲಿ, ಕೊಯ್ದಿದ್ವಿ ಸ್ವಲ್ಪ, ಆದ್ರೂ ಅಲ್ಲೊಂದಿಟ್ಟು ಭಾಳ ಇತ್ತು ಜಾಸ್ತಿ ಮೇವಿನಂತ ಯಾಕೆ ಉಳ್ದಿತ್ತು ಅದು ಅಲ್ಲೇ ಹುಲ್ಲಾಗ ಹಂಗೆ ಫೋನ್ ಇಟ್ಟು ಇವಾಗ ಅಲ್ಲಿ ಮೇವು ಕಡಿಯಾಕ ಸ್ಟಾರ್ಟ್ ಮಾಡೀನಿ. ಇಟ್ಟು ಬಿರುಸಾಗೈತೆ ಅಂದ್ರೆ ಅದು ಭಾಳ ದಿನದ ಐತಿ, ಕಡ್ಡಿಗತ್ಲೆ ಸಣ್ಣಗೆ ಐತಿ ಕರೆ ಊದಿನ ಕಡ್ಡಿಗತ್ಲೆ, ಆದ್ರೆ ಸಿಕ್ಕಾಪಟ್ಟೆ ಬಿರುಸಾಗಿಬಿಟ್ಟಿತ್ತು ಅದು. ಹಂಗೆ ಕಡಿಯಾಕತ್ತಿದ್ನಿ. ಗುಂಡಿ ಅಲ್ಲೇ ಆಡಾಕತ್ತಿದ್ಲು ಆಕಿನೂ ಅದ್ರ ಬಾಜುನ. ಕಡ್ದೆ ಕಡ್ದೆ ಕೈಯಾಗ ಆಲ್ಮೋಸ್ಟ್ ಗುಳಿ ಬರೋ ಥರ ಆಗಿತ್ತು. ಸಿಕ್ಕಾಪಟ್ಟೆ ಒಂದು ಏನೋ ಕಬ್ಬು ಕಡ್ದಂಗೆ ಆಗತ್ತಿತ್ತು, ಅಷ್ಟೊಂದು ಬಿರುಸಿತ್ತು.
ಅಲ್ಲಿ ಮೇವು ಕಡಿಯತ್ತಿದ್ವು, ಸಿಕ್ಕಾಪಟ್ಟೆ ಸ್ಮೆಲ್ ಬರತೈತಿ ಹೊಲಸ. ಕಿನಾಲ್ ನೀರು ಇಲ್ಲಿ ಇವಾಗ ಏನಂತೇಳಿ ನೋಡಾಕ ಬಂದಿದ್ವಿ. ನಾನು ನಮ್ಮ ಮೇಡಮ್ ಬಂದೆವು. ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಒಗ್ದಾರ, ಚೀಲದಾಗ ಹಾಕಿ ಒಗ್ದಾರ. ಸರಿ ಆಯ್ತಾ. ಮೋಸ್ಟ್ಲಿ ಜರ್ಸಿ ಆಕಳ ಕರದ ಥರ ಕಾಣತೈತಿ, ಕೆಟ್ಟ ಹೊಲಸು ನಾರಾತೈತಿ. ಒಂದು 3 ದಿನ ಮ್ಯಾಲ ಆತದ ನಾತ್ ಬರಾಕತ್ತಿ, ಅದಕ್ಕೆ ಅನಿಸ್ತೈತಿ. ಜರ್ಸಿ ಆಕಳ ಕರ ಅನಸ್ತೈತಿ, ಹಂಗೆ ಐತದ. ಚೀಲ ಹಾಕ್ಯಾರ, ಬಟ್ ಹಂಗೆ ಒಗ್ದಿದ್ರಂದ್ರೆ ಅಷ್ಟೊಂದು ಇದನ್ನ ಹಾಕಿದ್ದಿಲ್ಲ, ಒಳಗೆ ಹಾಕ್ಯಾರಲ್ಲ ತೀರಾ ಕೆಟ್ಟ ನಾರಾತೈತಿ ಪಾಪ. ಅಷ್ಟೆಲ್ಲ ಮೇವು ಕಡ್ದಿಟ್ಟಿವು. ಅಲ್ಲೇ ಒಂದು 4 ತಂದಲ್ಲಿ ಐತಿ. ಸ್ವಲ್ಪ ಇಲ್ಲೆಲ್ಲ ಭಾಳ ಹೊಲಸಾಗಿತ್ತು ದಂಡಿಯಿಂದ. ಇದು ಕಂಟಿ ಇಲ್ಲಿ ಇಲ್ಲಿ ತನ ಐತಿ, ಇದು ಭಾಳ ಹೊಲಸಾಗಿತ್ತು. ಎಲ್ಲ ನೀಟಾಗಿ ಕಡ್ದು ಮ್ಯಾಗ ಹಾಕಿದ್ವು. ಈಗ ಎಷ್ಟು ಚಂದ ಕಾಣತೈತಿ ನೋಡ್ರಿ. ಮತ್ತು ಇಲ್ಲೊಂದು ಬೆಂಡೆ ಗಿಡ ಐತಿ, ಅಲ್ಲೆರಡು ಅದಾವು. ಒಟ್ಟು ಹರಿದ್ನಿ ಇಷ್ಟು ಕಾಯಿ ಹೊಂಟಾವ ನಾವು ಗುಂಡಿ ಕೈಯಾಗದಾವಲ್ಲ ಅಷ್ಟು ಬೇಕಾದಂಗೆ ಒಂದು ಚಟ್ನಿ ಮಾಡ್ಬೋದು. ಇಷ್ಟು ಕಾಯಿ ಹೊಂಟು ಇದಷ್ಟು ಐತಿ. ಇದನ್ನು ಭಾಳ ಇದನ್ನಾಗೈತಿ, ಏನು ಮಾಡಕ್ಕೆ ಬರಂಗಿಲ್ಲ. ಅಲ್ಲಿ ಎಣ್ಣೆ ಹೊಡ್ಯಾಕ ಅಂದ್ರೆ ದನಗಳು ಅಡ್ಡಾಡ್ತಾವೆ, ಇಲ್ಲಿ ಎಣ್ಣೆನೂ ಹೊಡೆದಿಲ್ಲ ಇವಾಗ.
ಇದಷ್ಟು ಕ್ಲೀನ್ ಮಾಡಿದ್ವಿ ನೋಡ್ರಿ ಗುಂಡಿ ನಾನು ಕೂಡಿ. ಇವಾಗ ಮೇವು ತೊಗೊಂಡು ಮನೆಗೆ ಹೋಗಿ ನೋಡ್ರಿ, ಹಿಂಗೆ ಕಾಣತೈತೆ ಇತ್ತಾಗಿಂದನ. ನಾ ಕಡ್ದದ್ದು ಅದಷ್ಟು ಇದಷ್ಟು ಮೇವು. ಆದ್ರೆ ಕೆಟ್ಟ ಕಲ್ಲದಾವ ಅಲ್ಲಿ, ಬಿರುಸು ಭಾಳ ಆಗಿತ್ತು. ಹಾಗಾಗಿ ಲೇಟ್ ಆತು ಕಡಿದು. ಸ್ವಲ್ಪ ಅಲ್ಲೊಂದು ಸ್ವಲ್ಪ ಮೇವು ಕುಯ್ಕೋಬೇಕು. ಅಲ್ಲಿ ಚೇಂಬರ್ ಹಿಡಿದು ಅಲ್ಲಿ ತನ ಗಿಡ ದಾಟಿ ಅಂದ್ ಕುಯ್ಕೊಂಡ್ರೆ ಅಲ್ಲೊಂದು ಡ್ರಿಪ್ ಪಚಾಟ್ ಮಾಡಿ ಡ್ರಿಪ್ ಹಾಕಿದ್ವಿ ಅಂದ್ರೆ ಈ ಥರ ಸಡಿ ಗಿಡ ಹಾಕ್ಬೋದು. ಅಡವಿ ತಪ್ಲಕತ್ತಿ ಆ ದಂಡಿ ತನ. ಅದ ಪ್ಲ್ಯಾನಿಂದನ ಇವತ್ತು ಇದನ್ನು ಮೇವು ಕಡ್ದೇನಿ, ಹಾಕಿಬಿಡ್ಬೇಕು. ಹತ್ತಾಗೂ ಹಾಕ್ಯವ್ ಕರೆ ಅಲ್ಲಿ ನೀರು ಇಲ್ಲ ಆಗೈತಿ, ಅದ್ರ ಸಂಬಂಧ ಏಳವಲ್ಲು ಅವ. ಇಲ್ಲಿ ಹಾಕ್ಬೇಕಂದ್ರೆ ಹುಲ್ಲು ಭಾಳ ಐತ್ಲ ಇದು, ಹಾಗಾಗಿ ಇದನ್ನೆಲ್ಲ ಕಡ್ಕೊಂತ ಹಾಕ್ಬೇಕಂಥೇಳಿ ಇವಾಗ ಕಡ್ಕೊಂಡು ಇದನ್ನು ಮನೆಗೆ ತೊಗೊಂಡು ಹೊಂಟೇನಿ. ಆಲ್ಮೋಸ್ಟ್ ಟೈಮ್ 1:55, ಒಂದು ತಾಸು ಮ್ಯಾಲೆ ಆತು ನಾವು ಬಂದು. ಸ್ವಲ್ಪ ಅಲ್ಲಟ್ ಹುಲ್ಲೆಲ್ಲ ಕಡ್ದು, ಗಿಡ ಕಡ್ದು, ಅತ್ತಾಗೆಲ್ಲ ಉಗಿದು, ಹಿಂಗಾಗಿ ಟೈಮ್ ಭಾಳ ಆತು. ಮನೆಗೆ ಹೋಗೋಣ, ಕರುಗಳೆಲ್ಲ ಒದ್ರಾತಾವು. ಇನ್ನೂ ಬಂದಿಲ್ಲ ಅವ್ರು, ನಮ್ಮ ಯಜಮಾನ್ರ ಅತ್ತೆ ಇನ್ನೂ ಬಂದಿಲ್ಲ. ಅನ್ಕ ಅವ್ರು ಬರುತ್ತಂದು ದನಗಳು ನೀರದು ಕುಡಿಸ್ಬೇಕು. ಓಕೆ, ಬರ್ರಿ ಮನೆಗೆ ಹೋಗೋಣ.
ನಾನು ಮನೆಗೆ ಬಂದ ಕೇಶಿಂದ ನೀರು ಕುಡ್ಸಕ್ಕೆ ಸ್ಟಾರ್ಟ್ ಮಾಡಿ, ಟೈಮ್ ಆಗಿತ್ತು ಅಂಥೇಳಿ. ಅಷ್ಟೊತ್ತಿಗೆ ಅತ್ತಿ ನಮ್ಮ ಯಜಮಾನ್ರು ಬಂದರು. ಬರೋಣ ಗುಂಡಿ ನೀರು ಕುಡ್ಸೋದಾಗನ ಮುಸ್ರಿ ನೆನಾಕ್ದಂತ ಹಾಕಾಕೆ ಬಂದಳು. ಅಲ್ಲಿ ಮುಸ್ರಿ ಭಾಳ ಇರಲಿಲ್ಲ, ಒಂದಕ್ಕೆ ನೆನಾಕಿ ಹಾಕಿ ಮೇವು ತಂದಿಟ್ರು ನಮ್ಮ ಯಜಮಾನ್ರು ನಮ್ಮ ಮನೆ ಮುಂದಿಂದ. ನಾನು ಅಲ್ಲಿ ಇದರಂತೆ ಕಡ್ದಿಲ್ಲ, ಹಾದಿ ಕಡೆ ಅಂತ ತೊಗೊಂಬಂದೆ. ಕಡ್ಕಿನೂ ತಂದಿಟ್ಟು, ಎಲ್ಲ ತಂದಿಟ್ಟು ಈಗ ಇಬ್ಬರು ಕೂಡ ಮಿಷನ್ಗೆ ಹಾಕಿದ್ವಿ. ಅವ್ರ ಕೈ ನೋಗಿ ಸ್ವಲ್ಪ ಎಷ್ಟು ಆತು ನೋಡ್ರಿ. ಆಮೇಲೆ ಅದೆಲ್ಲ ಆಗಾನ ಒಂದು ಸ್ವಲ್ಪ ಹೊತ್ತು ಕೂತು 4 ಗಂಟೆಗೆ ಉಪ್ಪಿನಕಾಯಿ, ಶೇಂಗಾ ಮತ್ತು ಅನ್ನ ಊಟ ಮಾಡೀನಿ. ಅನ್ನೋಷ್ಟ್ರಲ್ಲಿ ಮಂಗ್ಯ ಬಂದಿದ್ದು ಮತ್ತು ಅದನ್ನ ನೋಡ್ಕೊತ ಹಂಗೆ ಅತ್ತಿ ನಾನು ಚಹಾ ಮಾಡ್ಕೊಂಡು ಕುಡಿಬೇಕಂತ ಹೇಳಿ ಸ್ವಲ್ಪ ಚಹಾ ಮಾಡಿದ್ನಿ. ಅತ್ತಿ ನಾನು ಮಾತಾಡ್ಕೊತ ಚಹಾ ಕುಡ್ದೀವಿ ಅವಾಗ. ಆಮೇಲೆ ತೇಜು ಅದು ಬಂದರು. ತೇಜುಗೆ ಸರ್ಪ್ರೈಸಾಗಿ ಚಾಕ್ಲೇಟ್ ಕೊಟ್ಟೆ. ಅದನ್ನು ತುಂಬ ಖುಷಿ ಪಟ್ಟ. ಖುಷಿ ಎಷ್ಟು ಬೇಸರ ಮಾಡ್ಕೊಂಡಾಳ ನೋಡ್ರಿ. ಮೊನ್ನೆ ಆಕಿ ಬರ್ತಡೇ ದಿನ ಆಕಿಗೆ ಕೊಟ್ಟಿದ್ದೆ, ಅಳಾಕತ್ತೇಳು. ಆಕಿಗೆ ಮತ್ತೊಂದು ನಾನೊಂದು ಮತ್ತು ಇನ್ನೊಂದಿತ್ತು, ಅದನ್ನೊಂದು ಕೊಟ್ಟು ಖುಷಿ ಆತ. ಇಬ್ಬರು ಖುಷಿ ತಿನ್ನಾಕತ್ತೀರಿ. ಇವತ್ತು ನನ್ನ ಮಗನ ಬರ್ತಡೇ, ಎಲ್ಲರೂ ವಿಶ್ ಮಾಡಿರಿ. ಆಮ್ಯಾಗ ನನಗೆ ಫುಲ್ ನೆಗಡಿ, ಇವಾಗ ಸಂಜೆ ಹೊತ್ತು ಫುಲ್ ಮೂಗು ಕಟ್ಕೊಂಡೈತಿಲ್ಲ, ವಾಯ್ಸ್ ಹೆಂಗೆ ಬರ್ತೈತೆ ಗೊತ್ತೈತಿ. ಅದಕ್ಕೆ ಅದು ನೋಡಿ ಖುಷಿಯಿಂದ ಖುಷಿ ಮಮ್ಮಿ ನಾ ಹೆಣ್ಕಾಸು ಮಾಡ್ತೇನೆ ಅಂತಂದ್ಲ. ಆಕಿ ಮಾಡಕ್ಕೆ ಸ್ಟಾರ್ಟ್ ಮಾಡಿಳು, ತೇಜು ಕಸ ಹೊಡ್ಯಾಕತ್ತ. ಇಬ್ಬರು ತುಂಬ ಹೆಲ್ಪ್ ಮಾಡ್ತಾರೆ ನಂಗೆ. ಮೂಗೆಲ್ಲ ಕಟ್ಕೊಂಡಿತ್ತ, ಭಾಳ ತಲೆ ನುಸಾತತೆ ನಾನು, ನಾವು ಹೆಣ್ಕಾಸು ಮಾಡ್ತೇವೆ ಅಂಥೇಳಿ ಇಬ್ಬರು ಹೆಣ್ಕಾಸು ಮಾಡೋಕೆ ಸ್ಟಾರ್ಟ್ ಮಾಡಿದರು. ಎಲ್ಲರಿಗೂ ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ. Thank.